ಒಟ್ಟಾರೆ ಆರೋಗ್ಯದ ವಿಚಾರ, ರೈತರ ವಿಚಾರ, ಸ್ಕೂಲ್ ಮಕ್ಕಳ ಬಳಕೆಯ ವಸ್ತುಗಳು, ಮಹಿಳೆಯರ ಬಳಕೆಯ ವಸ್ತುಗಳಿರಬಹುದು, ಆಹಾರದ ಪದಾರ್ಥಗಳ ವಿಚಾರ ಇರಬಹುದು, ಇದೆಲ್ಲವೂ ಕೂಡ ಈಗ ಸದ್ಯಕ್ಕೆ ಈ ಸ್ಲ್ಯಾಬ್ ಪರಿಷ್ಕರಣೆ ಆಗಿರುವಂಥದ್ದು. ಇದೇ ವಿಚಾರವಾಗಿ ಮುಂದಿನ ಪೀಳಿಗೆಯ GST ಸುಧಾರಣೆಗಳ ಉಡುಗೊರೆಯಾಗಿದೆ. GST ದರ ಪರಿಷ್ಕರಣೆ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಟ್ವೀಟ್ ಮಾಡಿದ್ದಾರೆ. ಜನರಿಗೆ ತೆರಿಗೆಯ ಹೊರೆ ಗಣನೀಯವಾಗಿ ಕಡಿಮೆ ಆಗತ್ತೆ. ಸಾಮಾನ್ಯ ಜನರು, ರೈತರು, MSMEಗಳು, ಮಧ್ಯಮ ವರ್ಗ, ಮಹಿಳೆಯರು ಮತ್ತು ಯುವಕರಿಗೆ ಪ್ರಯೋಜನವನ್ನು ನೀಡುತ್ತದೆ. MSMEಗಳು, ಸಣ್ಣ ಉದ್ಯಮಿಗಳು ಇದರಿಂದ ಪ್ರಯೋಜನವನ್ನು ಪಡೀತಾರೆ ಅನ್ನುವಂಥದ್ದು ಮೋದಿಯವರ ಅಭಿಪ್ರಾಯ. GST ದರ ಕಡಿತದಿಂದ ನಿತ್ಯ ಬಳಕೆಯ ವಸ್ತುಗಳು ಅಗ್ಗವಾಗುತ್ತವೆ ಅಂತ ಪ್ರಧಾನಿ ಮೋದಿಯವರು ಇದೇ ವಿಚಾರವಾಗಿ ಟ್ವೀಟ್ ಮಾಡಿದ್ದಾರೆ. ಅವರು ಹೇಳಿದ್ದರು, ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಜನತೆಯನ್ನು ಉದ್ದೇಶಿಸಿ ಈ ರೀತಿಯಾಗಿ ಅವರ ಅಲ್ಟಿಮೇಟ್ ಒಂದು ಗೋಲ್, ಅವರು ಏನು 2017ರಲ್ಲಿ GSTಯನ್ನು ತಂದರು, ಬೇಕಾದಷ್ಟು ಪರವಿರೋಧ ಚರ್ಚೆಗಳಾಯಿತು. ಬಟ್ ಈ ಕೇಂದ್ರ ಸರ್ಕಾರದ ನಿರ್ಧಾರ ಇರುವಂಥದ್ದು ದೇಶವನ್ನು ಆರ್ಥಿಕತೆ ವಿಚಾರದಲ್ಲಿ ಉತ್ತುಂಗದಲ್ಲಿ ನಿಲ್ಲಿಸಬೇಕು ಅಂತ. ಜಾಗತಿಕ ಮಟ್ಟದಲ್ಲಿ ಮೂರನೇ ಸ್ಥಾನದಲ್ಲಿ ಸದ್ಯಕ್ಕೆ ಭಾರತ ಇದೆ, ಅದನ್ನು ಪ್ರಥಮ ಸ್ಥಾನಕ್ಕೆ ತರುವಂಥ ಉದ್ದೇಶ ಪ್ರಧಾನಿ ನರೇಂದ್ರ ಮೋದಿ ಅವರದು. ಹೀಗಾಗಿ ಮುಂದಿನ ಪೀಳಿಗೆಗೆ ಈ ಒಂದು GSTಯ ಉಪಯೋಗ ಆಗಬೇಕು, ಅದರ ವಿಚಾರಗಳು ತಿಳಿಯಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಪರಿಷ್ಕರಣೆ ಮಾಡಿರುವಂಥದ್ದು. As promised during the Independence Day speech ಅಂತ ಅವರೇ ಹೇಳಿದ್ದಾರೆ. ಈಗ ತಾವು ನೋಡಿದಂಥದ್ದು ಇಷ್ಟೆಲ್ಲವೂ ಕಮ್ಮಿ ಆದಂತಹ GST slab ಪರಿಷ್ಕರಣೆ. ಇದೀಗ ಯಾವುದು ದುಬಾರಿ ಆಗಿದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋದಾದರೆ 40% ಆಗಿದೆ. ತಂಬಾಕು ಪ್ರಿಯರಿಗೆ ಅದು ತಂಬಾಕಿನ ವಸ್ತುಗಳು, ಸಿಗರೇಟ್, ಪಾನ್ ಮಸಾಲ, ಗುಟ್ಕಾ, ಜರ್ದಾದಂತಹ ಜಗಿಯುವ ತಂಬಾಕು, ಬೀಡಿ, ಐಷಾರಾಮಿ ಕಾರುಗಳು, 1200 CCಗಿಂತ ಮೇಲ್ಪಟ್ಟಂತಹ ಡೀಸೆಲ್ ಕಾರು, 350 CCಗಿಂತ ಮೇಲ್ಪಟ್ಟಂತಹ ಬೈಕ್, ಏರೇಟೆಡ್ ಪಾನೀಯ, ರಿವಾಲ್ವರ್, ಪಿಸ್ತೂಲ್, ಬೆಟ್ಟಿಂಗ್, ಕ್ಯಾಸಿನೋ, ಗ್ಯಾಂಬ್ಲಿಂಗ್, ಕುದುರೆ ರೇಸ್, ಲಾಟ್ರಿ, ಆನ್ಲೈನ್ ಗೇಮ್ ಇವೆಲ್ಲವೂ ಕೂಡ 40%ಗೆ ಏರಿಕೆ ಆಗಿದೆ, ದುಬಾರಿಯಾಗಿರುವಂಥದ್ದು. ಬೈಕ್ ಪ್ರಿಯರಿಗೆ ಅಬೌವ್ 350 CC, ಐಷಾರಾಮಿ ಕಾರುಗಳು, 1200 CCಗಿಂತ ಮೇಲ್ಪಟ್ಟಂತಹ ಡೀಸೆಲ್ ಪೆಟ್ರೋಲ್ ಕಾರುಗಳು, revolver, pistol, betting, casino, gambling, ಕುದುರೆ ರೇಸ್, ಲಾಟ್ರಿ, ಆನ್ಲೈನ್ ಗೇಮಿಂಗ್ ಜೊತೆಗೆ ತಂಬಾಕು ಪ್ರಿಯರಿಗೆ ಒಂದು ರೀತಿಯಲ್ಲಿ ಶಾಕ್ ಇದು. ಸಿಗರೇಟ್ ರೇಟು, ಬೀಡಿ, ಜರ್ದಾದಂತಹ ತಂಬಾಕಿನ ವಸ್ತುಗಳೆಲ್ಲವೂ ಕೂಡ 40%ಗೆ ಏರಿಕೆ ಆಗಿದೆ. ಅವರು ತಿನ್ನುವಂಥವ್ರು ಹೇಗಿದ್ರೆ ತೆಗೆದುಕೊಳ್ತಾರೆ. ಅದು ಒಂದು ರೀತಿಯಲ್ಲಿ ಈ ಅಬಕಾರಿ ಇಲಾಖೆಯಲ್ಲಿ ಈ ಗುಂಡಿನ ದರ ಏರಿಳಿಕೆ ಆಗ್ತಾ ಇರುತ್ತಲ್ಲ, ಆ ರೀತಿಯಾಗಿ ಏನೇ ಆದರೂ ತಗೊಳ್ತಾರೆ ಅನ್ನುವಂಥ ರೀತಿಯಲ್ಲಿ. Of course that is the source of income for the government. But ಮಧ್ಯಮ ವರ್ಗದವರನ್ನು ಗಮನದಲ್ಲಿಟ್ಟುಕೊಂಡು ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವಂಥ ತೀರ್ಮಾನ, ರೈತರನ್ನ ಎಲ್ಲರನ್ನೂ ಕೂಡ ಗಮನದಲ್ಲಿಟ್ಟುಕೊಂಡು ಪ್ರಮುಖವಾಗಿ ಆರೋಗ್ಯ ವಿಮೆ, ಕ್ಯಾನ್ಸರ್ನಂಥ ಮಾರಕ ಔಷಧಿ ವಿಚಾರವಾಗಿ ತೆಗೆದುಕೊಂಡಿರುವಂತಹ ಒಂದು ನಿರ್ಧಾರ, ಇದನ್ನು ಎಲ್ಲರೂ ಕೂಡ ಪಕ್ಷಾತೀತವಾಗಿ ದೇಶದ ಜನರು ಸ್ವಾಗತಿಸಬೇಕಾಗತ್ತೆ. ಯಾಕೆಂದರೆ ಇಂಥ ಒಂದು ನಿರ್ಧಾರಕ್ಕೆ ಆರ್ಥಿಕ ಇಲಾಖೆ ಜೊತೆಗೆ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರ ಬಂದಿರುವಂಥದ್ದು ಮಧ್ಯಮ ವರ್ಗದವರಿಗೆ, ಸಾಮಾನ್ಯರಿಗೆ, ಉದ್ಯಮಿಗಳಿಗೆ, ಸಣ್ಣ ಉದ್ಯಮಿಗಳಿಗೆ ಎಲ್ರಿಗೂ ಕೂಡ ಇದು ಅನುಕೂಲಕರವಾಗುವಂಥ ಒಂದು ವಿಚಾರ. 12% 28% GST ಸ್ಲ್ಯಾಬ್ಗಳ ಪರಿಷ್ಕರಣೆಯನ್ನು ಕೇಂದ್ರದ ಆರ್ಥಿಕ ಇಲಾಖೆ ಮಾಡಿದೆ. ನಿಮ್ಮ ಮುಂದೆ ನಾವು ಯಾವ ಯಾವ ರೇಟ್ಸ್ ಎಷ್ಟಾಗಿದೆ, ಪರಿಷ್ಕರಣೆ ಹೇಗಾಗಿದೆ, ಯಾವ ಎಷ್ಟೆಷ್ಟು ಪರ್ಸೆಂಟ್ನಲ್ಲಿದ್ದಾವೆ, ಎಷ್ಟೆಷ್ಟು ಪರ್ಸೆಂಟ್ಗೆ ತಂದಿದ್ದಾರೆ, ಯಾವುದು ದುಬಾರಿಯಾಗಿದೆ, ಯಾವುದು ಅಗ್ಗ ಆಗಿದೆ, ಎಲ್ಲ ವಿಚಾರಗಳನ್ನು ಕೂಡ ನಿಮ್ಮ ಮುಂದೆ ಇಲ್ಲಿಯ ತನಕ ಇಟ್ಟಿದ್ದೇವೆ. ನರೇಂದ್ರ ಮೋದಿಯವರ ಸರ್ಕಾರ ಕೊಟ್ಟಂಥ ಮಾತಿನಂತೆ ದೇಶದ ಜನರಿಗೆ GST ತಂದಾಗ ಒಂದು ರೀತಿಯಲ್ಲಿ ಸಿಕ್ಕಾಪಟ್ಟೆ ಗೊಂದಲ ಇತ್ತು. ಅದಾದ ಮೇಲೂ ತುಂಬ ಜನ, ಅದರಲ್ಲೂ ಕೂಡ ದೊಡ್ಡ ಮಟ್ಟದ ಉದ್ಯಮಿಗಳು, ಅವರದು ಒಂದು ರೀತಿಯಲ್ಲಿ ತಲೆನೋವಾಗಿತ್ತು. ಬಟ್ ಮಧ್ಯಮ ವರ್ಗದ ಜನ, ಸಣ್ಣ ಉದ್ಯಮಿಗಳೆಲ್ಲರಿಗೂ ಕೂಡ, ಅದು ಹೋಟೆಲ್ಸ್ ಇರಬಹುದು, ಸಣ್ಣ ಪುಟ್ಟ ವ್ಯಾಪಾರಿಗಳಿರಬಹುದು, ಎಲ್ಲರೂ ಕೂಡ ಜೊತೆಗೆ ಯಾರು ಏನೇ ತಗೊಳಕ್ಕೆ ಹೋಗೋದಾದರೂ ಕೂಡ ಎಲ್ಲದರ ಮೇಲೆ GST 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 tax ಅನ್ನುವಂಥದ್ದಿತ್ತು. ಅದು ಕೂಡ ವೇರಿಯೇಷನ್ಸ್ ಆಫ್ ಟ್ಯಾಕ್ಸ್ ಪರ್ಸೆಂಟೇಜಸ್ ಇತ್ತು. ಹೀಗಾಗಿ ನಾವು ಏನು ರೇಟ್, ಆ್ಯಕ್ಚುಯಲ್ ರೇಟ್ ಇತ್ತು ಅದರ ಮೇಲೂ ಎಲ್ಲದರ ಮೇಲೂ GST bill, GST bill ಅನ್ನುವಂಥದ್ದು ಬರ್ತಾ ಇತ್ತು. ಅದು ಒಂದು ರೀತಿಯಲ್ಲಿ ಅರ್ಥ ಆಗ್ತಾ ಇರಲಿಲ್ಲ ಸಾಮಾನ್ಯರಿಗೆ, ಯಾತಕ್ಕಾಗಿ ಮಾಡಿದ್ದಾರೆ, ಏನಕ್ಕಿದು ಅನ್ನುವಂಥದ್ದು. ಬಟ್ ಒಟ್ಟಾರೆಯ ಲೆಕ್ಕಾಚಾರದಲ್ಲಿ ಮಾಡಿರುವಂತಹ ಪರಿಷ್ಕರಣೆ ಏನಿದೆಯಲ್ಲ, ಈಗ ಇದು ಮುಂದಿನ ಪೀಳಿಗೆಗೆ ಇದರ ಲಾಭ, ಇದರ ಉಪಯೋಗಗಳು ಗೊತ್ತಾಗುವಂತೆ ಆಗಬೇಕು ಅನ್ನುವಂಥದ್ದು ನರೇಂದ್ರ ಮೋದಿಯವರ ಉದ್ದೇಶ. ಪ್ರಮುಖವಾಗಿ ಮಧ್ಯಮ ವರ್ಗದವರಿಗೆ ಆರೋಗ್ಯದ ವಿಚಾರ, ಈ ಆಸ್ಪತ್ರೆಯ ಖರ್ಚು ವೆಚ್ಚಗಳು ಅಂತ ಬಂದಾಗ ಬಹಳ ಕಷ್ಟಗಳಾಗುತ್ತೆ. ಅಂಥ ಸಂದರ್ಭಕ್ಕೆ ಈ ರೀತಿಯಾದಂಥ ಆರೋಗ್ಯ ವಿಮೆ ಸೌಲಭ್ಯ ಇರಬಹುದು, ಅದನ್ನು 0% ಮಾಡಿರೋದು, ಔಷಧಿ ವಿಚಾರ 0%, ಎಲ್ಲವೂ ಕೂಡ ತಂದಿರುವಂಥ ಪರಿಷ್ಕರಣೆಯ ನಿರ್ಧಾರವನ್ನು ಎಲ್ಲರೂ ಕೂಡ ಸ್ವಾಗತಿಸ್ತಾ ಇದ್ದಾರೆ.
ಇತ್ತೀಚಿನ ಆಗಸ್ಟ್ 15ರ ಸ್ವಾತಂತ್ರ್ಯೋತ್ಸವದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶವನ್ನುದ್ದೇಶಿಸಿ ದೇಶದ ಜನತೆಗೆ ಒಂದು ಮಾತನ್ನು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಇವತ್ತು ಕೇಂದ್ರ ಸರ್ಕಾರ GST ಸ್ಲ್ಯಾಬ್ಗಳಲ್ಲಿ ದೊಡ್ಡ ಮಟ್ಟದ ಪರಿಷ್ಕರಣೆಯನ್ನು ಮಾಡಿ ದೇಶದ ಜನರಿಗೆ ಒಂದು ರೀತಿಯಲ್ಲಿ ಗಿಫ್ಟನ್ನು ಕೊಟ್ಟಿದೆ ಮೋದಿ ಸರ್ಕಾರ. ನವರಾತ್ರಿ ಗಿಫ್ಟ್ ಕೊಟ್ಟಿದ್ದಾರೆ. GST ಸ್ಲ್ಯಾಬ್ಗಳಲ್ಲಿ ದೊಡ್ಡ ಮಟ್ಟದ ಪರಿಷ್ಕರಣೆ. ಮಧ್ಯಮ ವರ್ಗಕ್ಕೆ ಕೇಂದ್ರದಿಂದ GST ಕಡಿತ ಬಂಪರ್ ಲಾಟ್ರಿ. 12% ಮತ್ತು 28% GST ಸ್ಲ್ಯಾಬ್ಗಳಿಗೆ ಕೊಕ್ ನೀಡಲಾಗಿದೆ. ಇನ್ನು ಮುಂದೆ ಜೀವ ವಿಮೆ, ಆರೋಗ್ಯ ವಿಮೆಗಳಿಗೆ 0% ಟ್ಯಾಕ್ಸ್. ಅಪರೂಪದ ಕಾಯಿಲೆ, ಕ್ಯಾನ್ಸರ್ ಔಷಧಕ್ಕೆ ಇಲ್ಲ ಟ್ಯಾಕ್ಸ್. 33 ಜೀವರಕ್ಷಕ ಔಷಧಿಗಳು ತೆರಿಗೆಯಿಂದ ಮುಕ್ತವಾಗಿದ್ದಾವೆ. ಸೆಪ್ಟೆಂಬರ್ 22ರಿಂದ ಕೇಂದ್ರದಿಂದ ನೂತನ GST ದರ ಜಾರಿಯಾಗಲಿದೆ. ಐಷಾರಾಮಿ ವಸ್ತುಗಳಿಗೆ 40% GST ಹಾಕೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಕೊಟ್ಟ ಮಾತಿನಂತೆ ದೇಶದ ಜನರಿಗೆ ನವರಾತ್ರಿ ಗಿಫ್ಟ್ ಅನ್ನು ಕೊಟ್ಟಿದ್ದಾರೆ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ. 12% ಮತ್ತು 28ರ ಸ್ಲ್ಯಾಬ್ಗಳಲ್ಲಿ ಪರಿಷ್ಕರಣೆ. 18% ಇದ್ದಂಥದ್ದನ್ನ 0%ಗೆ ಮಾಡಿದ್ದಾರೆ. ಯಾವ್ದ್ಯಾವ್ದು ಅಂತ ನೋಡ್ತಾ ಹೋಗೋದಾದ್ರೆ, ವೈಯಕ್ತಿಕ ಆರೋಗ್ಯ ಮತ್ತು ಜೀವ ವಿಮೆ ಪಾಲಿಸಿ, 33 ಜೀವರಕ್ಷಕ ಔಷಧ ಮತ್ತು ಕ್ಯಾನ್ಸರ್ ಔಷಧ 18%ಇಂದ 0% ಆಗಿದೆ, ನೋ ಟ್ಯಾಕ್ಸ್. 12% ಇದ್ದಂಥದ್ದನ್ನು 0% ಮಾಡಿದ್ದಾರೆ. ಸ್ಕೂಲ್ ಮಕ್ಕಳು ಯೂಸ್ ಮಾಡುವಂತಹ ಪೆನ್ಸಿಲ್ಸ್, ಮ್ಯಾಪ್ಸ್, ಶಾರ್ಪ್ನರ್, ಕ್ರಯಾನ್ಸ್, ನೋಟ್ಬುಕ್ಗಳು, ಎರೇಸರ್ಸ್, ಜೊತೆಗೆ ಪನ್ನೀರ್, ಪಿಜ್ಜಾ, ಪರಾಟ, ಬ್ರೆಡ್, ಸಾದಾ ಚಪಾತಿ ಮತ್ತು ರೋಟಿ 5% 0% ಆಗಿದೆ. 18%ರಿಂದ 0%, 5% 0% ನೋಡ್ತಾ ಹೋಗೋದಾದರೆ, ಆರೋಗ್ಯದ ವಿಚಾರದಲ್ಲಿ ಜೀವ ವಿಮೆ ಪಾಲಿಸಿ, ಕ್ಯಾನ್ಸರ್ ಔಷಧ ಮತ್ತು 33 ಜೀವರಕ್ಷಕ ಔಷಧಗಳದ್ದು 18ರಿಂದ ನೋ ಟ್ಯಾಕ್ಸ್ 0%ಗೆ ಮಾಡಿದ್ದಾರೆ. ಇದರ ಜೊತೆಗೆ 5% ಇದ್ದ 12% ಇದ್ದಂತಹ ಸ್ಕೂಲ್ ಬಳಕೆಯ ವಸ್ತುಗಳು ಜೊತೆಗೆ 18% ಇದ್ದಂಥದ್ದನ್ನು 5% ಮಾಡಿದ್ದಾರೆ. ಯಾವುದ್ಯಾವುದು ಅಂದರೆ hair oil, shampoo, toothpaste, toilet soap bar, tooth brush, ಇದೆಲ್ಲವೂ ಕೂಡ 18 to 15% ಆಗಿದೆ. ಇದರ ಜೊತೆಗೆ ಶೇವಿಂಗ್ ಕ್ರೀಮ್, ಥರ್ಮೋಮೀಟರ್,
Agriculture goods such as tractors, agricultural, horticultural and forestry machines for soil preparation or cultivation, harvesting or threshing machines, including straw or fodder balers, grass or hay movers, composting machines, etc., are all coming down from 12 to 5%. Agriculture goods such as tractors, agricultural, horticultural and forestry machines for soil preparation or cultivation, harvesting or threshing machines, including straw or fodder balers, grass or hay movers, composting.
Car, bike, TV, fridge ಕೊಳ್ಳುವವರಿಗೆ ಒಂದು ರೀತಿಯಲ್ಲಿ ಧಮಾಕ. ರೈತರಿಗೆ ಕೃಷಿ ಸಂಬಂಧಿತ ಯಂತ್ರ, ಮನೆ ಕಟ್ಟೋರಿಗೆ ಸಿಮೆಂಟ್ ಬೆಲೆಯೂ ಇಳಿಕೆ ಮಾಡಲಾಗಿದೆ. ಮಹಿಳೆಯರಿಗೆ ಹೊಲಿಗೆ ಯಂತ್ರದ ರೇಟ್ ಇಳಿಸಲು ಮುಂದಾಗಿದೆ ಕೇಂದ್ರ. Pencil, map, sharpener, crayons, notebook, eraser, paneer, pizza, paratha, bread, chapati, roti ಆಹಾರಗಳ ಮೇಲಿನ ತೆರಿಗೆ 0%ಗೆ ಇಳಿಸಿದೆ ಕೇಂದ್ರ ಸರ್ಕಾರ. ಕಾರು, ಬೈಕ್, ಟಿವಿ, ಫ್ರಿಡ್ಜ್ ಕೊಳ್ಳಬೇಕು ಅಂತಿರುವಂಥವರಿಗೆ ಒಂದು ರೀತಿಯಲ್ಲಿ ಬಂಪರ್. ಕೃಷಿ ಸಂಬಂಧಿತ ಯಂತ್ರ, ಸಿಮೆಂಟ್ ಬೆಲೆಯನ್ನು ಇಳಿಕೆ ಮಾಡಿದ್ದಾರೆ. ಹೊಲಿಗೆ ಯಂತ್ರದ ರೇಟ್ ಕೂಡ ಇಳಿಸೋದಕ್ಕೆ ಮುಂದಾಗಿದ್ದಾರೆ. ಇನ್ನು ಸ್ಕೂಲ್ ಬಳಕೆಯ ವಸ್ತುಗಳು, ಪೆನ್ಸಿಲ್, ಮ್ಯಾಪ್, ಶಾರ್ಪ್ನರ್, ಎರೇಸರ್ ಜೊತೆಗೆ ಪನ್ನೀರ್, ಪಿಜ್ಜಾ, ಪರಾಠ, ಬ್ರೆಡ್, ಚಪಾತಿ, ರೋಟಿ, ಒಟ್ಟಾರೆ ಆಹಾರಗಳ ಮೇಲಿನ ತೆರಿಗೆಯನ್ನು 0%ಗೆ ಕೇಂದ್ರ ಸರ್ಕಾರ ಇಳಿಸಿರುವಂಥದ್ದು. ಒಂದು ರೀತಿಯಲ್ಲಿ GST ಸ್ಲ್ಯಾಬ್ಗಳಲ್ಲಿ ಅದ್ಭುತವಾದಂಥ ಪರಿಷ್ಕರಣೆ ಮಾಡಿರುವಂಥದ್ದು. ಪ್ರಮುಖವಾಗಿ ಮಧ್ಯಮ ವರ್ಗದವರನ್ನು ಗಮನದಲ್ಲಿಟ್ಟುಕೊಂಡು ಎಲ್ಲ ವರ್ಗದವರನ್ನು ಕೂಡ, ರೈತರಿರಬಹುದು, ಮಹಿಳೆಯರಿರಬಹುದು, ಮಕ್ಕಳಿಗಿರಬಹುದು, ಎಲ್ಲ ವರ್ಗದವರನ್ನು ಗಮನದಲ್ಲಿಟ್ಟುಕೊಂಡು ಪ್ರಮುಖವಾಗಿ ಆರೋಗ್ಯದ ವಿಚಾರವನ್ನು, ರೈತರ ವಿಚಾರವನ್ನು ಇಟ್ಟುಕೊಂಡು ಬೇಕಾದಷ್ಟು ಬದಲಾವಣೆ ಮಾಡಿದ್ದಾರೆ. ಇದರ ಜೊತೆಗೆ 18% ಇದ್ದಂಥದ್ದನ್ನು 5%, ಅಂದರೆ ಟ್ರ್ಯಾಕ್ಟರ್, ಟೈರ್ ಮತ್ತು ಅದರ ಬಿಡಿ ಭಾಗಗಳು, hair oil, shampoo, toothpaste, toilet soap bar, tooth brush, shaving cream, thermometer, ಇದರಲ್ಲಿ ಈ ರೀತಿಯಾದಂಥ ಬದಲಾವಣೆ. ಜೊತೆಗೆ 12%ರಿಂದ 5%ಗೆ ಇಳಿಸಿದ್ದಾರೆ. ಅದು ಟ್ರ್ಯಾಕ್ಟರ್ ಇರಬಹುದು, ಕನ್ನಡಕದ ಮಸೂರ ಅಂದರೆ ಗ್ಲಾಸಸ್, ಜೊತೆಗೆ ಗ್ಲೋಕೋಮೀಟರ್, ಟೆಸ್ಟ್ ಸ್ಟ್ರಿಪ್ಸ್, ಹನಿ ನೀರಾವರಿ, ತುಂತುರು ನೀರಾವರಿ ಉಪಕರಣ ರೈತರಿಗೆ, ಜೊತೆಗೆ ಬೆಣ್ಣೆ, ತುಪ್ಪ, ಚೀಸ್, ಪ್ಯಾಕ್ ಆದಂತಹ ನಮ್ಕೀನ್, ಮಿಕ್ಸ್ಚರ್, ಮಕ್ಕಳ ಫೀಡಿಂಗ್ ಬಾಟಲ್, ಅಡುಗೆ ಪಾತ್ರೆಗಳು, ಬೇಬಿ ನ್ಯಾಪ್ಕಿನ್ಸ್, ಡೈಪರ್ಸ್, ಹೊಲಿಗೆ ಯಂತ್ರ, ಬೈಸಿಕಲ್, ಬಾಚಣಿಗೆ, ಛತ್ರಿ, ಇದೆಲ್ಲದರದ್ದು ಕೂಡ 12% ಇದ್ದಂತಹ GST ಟ್ಯಾಕ್ಸನ್ನು 5%ಗೆ ಇಳಿಸಿದ್ದಾರೆ.
ಮಕ್ಕಳ ಫೀಡಿಂಗ್ ಬಾಟ್ಲ್ ಇರಬಹುದು, ಅಡುಗೆ ಪಾತ್ರೆ, baby napkins, diapers, tailoring machine, bicycle, ಬಾಚಣಿಗೆ, ಕೊಡೆ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಎಲ್ಲ ವರ್ಗದವರನ್ನು ಪರಿಗಣಿಸಿ ಎಲ್ಲರಿಗೂ ಅನುಕೂಲ ಆಗಬೇಕು, ಆರ್ಥಿಕತೆಯಲ್ಲಿ ಉತ್ತೇಜನ ಸಿಗಬೇಕು ಅನ್ನುವಂಥ ಕಾರಣಕ್ಕೆ ಮೋದಿಯವರು ಕೊಟ್ಟಂಥ ಮಾತಿನ ಅನುಸಾರ ಈ ಒಂದು ನಿರ್ಧಾರಕ್ಕೆ ಆರ್ಥಿಕ ಇಲಾಖೆ ಬಂದಿರುವಂಥದ್ದು. ಇನ್ನು 5% GST ಖರ್ಜೂರ, ಸಾಸ್, ಮಾಂಸ, ಸಕ್ಕರೆ ಮಿಶ್ರಿತ ಪೆಪ್ಪರ್ಮೆಂಟ್, ಜಾಮ್, ಫ್ರೂಟ್ ಜೆಲ್ಲಿ, ಎಳನೀರು, 20 ಲೀಟರ್ ನೀರಿನ ಬಾಟಲಿ, ಹಣ್ಣಿನ ಜ್ಯೂಸ್ ಮತ್ತು ಪೇಸ್ಟ್ರಿ, ಹಾಲು ಮಿಶ್ರಿತ ಪಾನೀಯ, ಐಸ್ ಕ್ರೀಮ್ ಮತ್ತು ಬಿಸ್ಕೆಟ್ಸ್ಗಳ ಮೇಲೆ 5% GST ಹಾಕಿದ್ದಾರೆ. ಅಂದರೆ ಇದ್ದಂಥದ್ದನ್ನು ಇಳಿಕೆ ಮಾಡಿದ್ದಾರೆ. ಆಹಾರಕ್ಕೆ ಸಂಬಂಧಪಟ್ಟಂತಹ ಪದಾರ್ಥಗಳು, ಇದರ ಜೊತೆಗೆ 28% ಇದ್ದಂಥದ್ದನ್ನು 18%. Electronic gadgets, TV, computer monitor ಇರಬಹುದು, ಪ್ರೊಜೆಕ್ಟರ್, ಸರಕು ಸಾಗಣೆ ವಾಹನ, air conditioner car, bike, cycle, auto, goods vehicle ಇವೆಲ್ಲವೂ ಕೂಡ 28%ರಿಂದ 18%ಗೆ ಇಳಿಕೆ ಮಾಡಿದ್ದಾರೆ. TV, computer monitor, fridge, cement, projector, ಸರಕು ಸಾಗಣೆ ವಾಹನ, air conditioner car, bike, cycle, auto, goods vehicle ಇದೆಲ್ಲದರ ಮೇಲೆ 28% ಇದ್ದಂಥದ್ದನ್ನು 18%ಗೆ ಇಳಿಕೆ ಮಾಡಿದ್ದಾರೆ. ಒಟ್ಟಾರೆ ವರ್ಕೌಟ್ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ಮಧ್ಯಮ ವರ್ಗದವರು, ಸಾಮಾನ್ಯರಿಗೆ, ಉದ್ಯಮಿಗಳಿಗೆ ಇಷ್ಟು ಕೊಟ್ಟರೆ ಒಂದು ರೀತಿಯಲ್ಲಿ ಬಹಳಷ್ಟು ಉಪಯೋಗ ಆಗುವಂಥದ್ದು. ಈ ನಿರ್ಧಾರಕ್ಕೆ ಕೇಂದ್ರ ಸರ್ಕಾರ ಬಂದಿರುವಂಥದ್ದು. ಇದೆಲ್ಲವೂ ಕೂಡ ಕಡಿಮೆ ಆಗಿರುವಂಥ GST ಟ್ಯಾಕ್ಸ್ನ ಸ್ಲ್ಯಾಬ್ಸ್ ವಿಚಾರ ನಾನು ನಿಮಗೆ ತಿಳಿಸ್ತಾ ಹೋಗಿದ್ದು. ಒಟ್ಟಾರೆ ಆರೋಗ್ಯದ ವಿಚಾರ, ರೈತರ ವಿಚಾರ, ಸ್ಕೂಲ್ ಮಕ್ಕಳ ಬಳಕೆಯ ವಸ್ತುಗಳು, ಮಹಿಳೆಯರ ಬಳಕೆಯ ವಸ್ತುಗಳಿರಬಹುದು, ಆಹಾರದ ಪದಾರ್ಥಗಳ ವಿಚಾರ ಇರಬಹುದು, ಇದೆಲ್ಲವೂ ಕೂಡ ಈಗ ಸದ್ಯಕ್ಕೆ ಈ ಸ್ಲ್ಯಾಬ್ ಪರಿಷ್ಕರಣೆ ಆಗಿರುವಂಥದ್ದು. ಇದೇ ವಿಚಾರವಾಗಿ ಮುಂದಿನ ಪೀಳಿಗೆಯ GST ಸುಧಾರಣೆಗಳ ಉಡುಗೊರೆಯಾಗಿದೆ. GST ದರ ಪರಿಷ್ಕರಣೆ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಟ್ವೀಟ್ ಮಾಡಿದ್ದಾರೆ. ಜನರಿಗೆ ತೆರಿಗೆಯ ಹೊರೆ ಗಣನೀಯವಾಗಿ ಕಡಿಮೆ ಆಗತ್ತೆ. ಸಾಮಾನ್ಯ ಜನರು, ರೈತರು, MSMEಗಳು, ಮಧ್ಯಮ ವರ್ಗ, ಮಹಿಳೆಯರು ಮತ್ತು ಯುವಕರಿಗೆ ಪ್ರಯೋಜನವನ್ನು ನೀಡುತ್ತದೆ.
MSMEಗಳು, ಸಣ್ಣ ಉದ್ಯಮಿಗಳು ಇದರಿಂದ ಪ್ರಯೋಜನವನ್ನು ಪಡೀತಾರೆ ಅನ್ನುವಂಥದ್ದು ಮೋದಿಯವರ ಅಭಿಪ್ರಾಯ. GST ದರ ಕಡಿತದಿಂದ ನಿತ್ಯ ಬಳಕೆಯ ವಸ್ತುಗಳು ಅಗ್ಗವಾಗುತ್ತವೆ ಅಂತ ಪ್ರಧಾನಿ ಮೋದಿಯವರು ಇದೇ ವಿಚಾರವಾಗಿ ಟ್ವೀಟ್ ಮಾಡಿದ್ದಾರೆ. ಅವರು ಹೇಳಿದ್ದರು, ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಜನತೆಯನ್ನು ಉದ್ದೇಶಿಸಿ ಈ ರೀತಿಯಾಗಿ ಅವರ ಅಲ್ಟಿಮೇಟ್ ಒಂದು ಗೋಲ್, ಅವರು ಏನು 2017ರಲ್ಲಿ GSTಯನ್ನು ತಂದರು, ಬೇಕಾದಷ್ಟು ಪರವಿರೋಧ ಚರ್ಚೆಗಳಾಯಿತು. ಬಟ್ ಈ ಕೇಂದ್ರ ಸರ್ಕಾರದ ನಿರ್ಧಾರ ಇರುವಂಥದ್ದು ದೇಶವನ್ನು ಆರ್ಥಿಕತೆ ವಿಚಾರದಲ್ಲಿ ಉತ್ತುಂಗದಲ್ಲಿ ನಿಲ್ಲಿಸಬೇಕು ಅಂತ. ಜಾಗತಿಕ ಮಟ್ಟದಲ್ಲಿ ಮೂರನೇ ಸ್ಥಾನದಲ್ಲಿ ಸದ್ಯಕ್ಕೆ ಭಾರತ ಇದೆ, ಅದನ್ನು ಪ್ರಥಮ ಸ್ಥಾನಕ್ಕೆ ತರುವಂಥ ಉದ್ದೇಶ ಪ್ರಧಾನಿ ನರೇಂದ್ರ ಮೋದಿ ಅವರದು. ಹೀಗಾಗಿ ಮುಂದಿನ ಪೀಳಿಗೆಗೆ ಈ ಒಂದು GSTಯ ಉಪಯೋಗ ಆಗಬೇಕು, ಅದರ ವಿಚಾರಗಳು ತಿಳಿಯಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಪರಿಷ್ಕರಣೆ ಮಾಡಿರುವಂಥದ್ದು. As promised during the Independence Day speech ಅಂತ ಅವರೇ ಹೇಳಿದ್ದಾರೆ. ಈಗ ತಾವು ನೋಡಿದಂಥದ್ದು ಇಷ್ಟೆಲ್ಲವೂ ಕಮ್ಮಿ ಆದಂತಹ GST slab ಪರಿಷ್ಕರಣೆ. ಇದೀಗ ಯಾವುದು ದುಬಾರಿ ಆಗಿದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋದಾದರೆ 40% ಆಗಿದೆ. ತಂಬಾಕು ಪ್ರಿಯರಿಗೆ ಅದು ತಂಬಾಕಿನ ವಸ್ತುಗಳು, ಸಿಗರೇಟ್, ಪಾನ್ ಮಸಾಲ, ಗುಟ್ಕಾ, ಜರ್ದಾದಂತಹ ಜಗಿಯುವ ತಂಬಾಕು, ಬೀಡಿ, ಐಷಾರಾಮಿ ಕಾರುಗಳು, 1200 CCಗಿಂತ ಮೇಲ್ಪಟ್ಟಂತಹ ಡೀಸೆಲ್ ಕಾರು, 350 CCಗಿಂತ ಮೇಲ್ಪಟ್ಟಂತಹ ಬೈಕ್, ಏರೇಟೆಡ್ ಪಾನೀಯ, ರಿವಾಲ್ವರ್, ಪಿಸ್ತೂಲ್, ಬೆಟ್ಟಿಂಗ್, ಕ್ಯಾಸಿನೋ, ಗ್ಯಾಂಬ್ಲಿಂಗ್, ಕುದುರೆ ರೇಸ್, ಲಾಟ್ರಿ, ಆನ್ಲೈನ್ ಗೇಮ್ ಇವೆಲ್ಲವೂ ಕೂಡ 40%ಗೆ ಏರಿಕೆ ಆಗಿದೆ, ದುಬಾರಿಯಾಗಿರುವಂಥದ್ದು. ಬೈಕ್ ಪ್ರಿಯರಿಗೆ ಅಬೌವ್ 350 cc, ಐಷಾರಾಮಿ ಕಾರುಗಳು 1200 CCಗಿಂತ ಮೇಲ್ಪಟ್ಟಂತಹ ಡೀಸೆಲ್ ಪೆಟ್ರೋಲ್ ಕಾರುಗಳು, revolver, pistol, betting, casino, gambling, ಕುದುರೆ ರೇಸ್, ಲಾಟ್ರಿ, ಆನ್ಲೈನ್ ಗೇಮಿಂಗ್ ಜೊತೆಗೆ ತಂಬಾಕು ಪ್ರಿಯರಿಗೆ ಒಂದು ರೀತಿಯಲ್ಲಿ ಶಾಕ್ ಇದು. ಸಿಗರೇಟ್ ರೇಟು, ಬೀಡಿ, ಜರ್ದಾದಂತಹ ತಂಬಾಕಿನ ವಸ್ತುಗಳೆಲ್ಲವೂ ಕೂಡ 40%ಗೆ ಏರಿಕೆ ಆಗಿದೆ. ಅವರು ತಿನ್ನುವಂಥವ್ರು ಹೇಗಿದ್ರೆ ತೆಗೆದುಕೊಳ್ತಾರೆ. ಅದು ಒಂದು ರೀತಿಯಲ್ಲಿ ಈ ಅಬಕಾರಿ ಇಲಾಖೆಯಲ್ಲಿ ಈ ಗುಂಡಿನ ದರ ಏರಿಳಿಕೆ ಆಗ್ತಾ ಇರುತ್ತಲ್ಲ, ಆ ರೀತಿಯಾಗಿ ಏನೇ ಆದರೂ ತಗೊಳ್ತಾರೆ ಅನ್ನುವಂಥ ರೀತಿಯಲ್ಲಿ. Of course that is the source of income for the government, but ಮಧ್ಯಮ ವರ್ಗದವರನ್ನು ಗಮನದಲ್ಲಿಟ್ಟುಕೊಂಡು ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವಂಥ ತೀರ್ಮಾನ, ರೈತರನ್ನ ಎಲ್ಲರನ್ನೂ ಕೂಡ ಗಮನದಲ್ಲಿಟ್ಟುಕೊಂಡು ಪ್ರಮುಖವಾಗಿ ಆರೋಗ್ಯ ವಿಮೆ, ಕ್ಯಾನ್ಸರ್ನಂಥ ಮಾರಕ ಔಷಧಿ ವಿಚಾರವಾಗಿ ತೆಗೆದುಕೊಂಡಿರುವಂತಹ ಒಂದು ನಿರ್ಧಾರ, ಇದನ್ನು ಎಲ್ಲರೂ ಕೂಡ ಪಕ್ಷಾತೀತವಾಗಿ ದೇಶದ ಜನರು ಸ್ವಾಗತಿಸಬೇಕಾಗತ್ತೆ. ಯಾಕೆಂದರೆ ಇಂಥ ಒಂದು ನಿರ್ಧಾರಕ್ಕೆ ಆರ್ಥಿಕ ಇಲಾಖೆ ಜೊತೆಗೆ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರ ಬಂದಿರುವಂಥದ್ದು ಮಧ್ಯಮ ವರ್ಗದವರಿಗೆ, ಸಾಮಾನ್ಯರಿಗೆ, ಉದ್ಯಮಿಗಳಿಗೆ, ಸಣ್ಣ ಉದ್ಯಮಿಗಳಿಗೆ ಎಲ್ರಿಗೂ ಕೂಡ ಇದು ಅನುಕೂಲಕರವಾಗುವಂಥ ಒಂದು ವಿಚಾರ.
12%, 28% GST ಸ್ಲ್ಯಾಬ್ಗಳ ಪರಿಷ್ಕರಣೆಯನ್ನು ಕೇಂದ್ರದ ಆರ್ಥಿಕ ಇಲಾಖೆ ಮಾಡಿದೆ. ನಿಮ್ಮ ಮುಂದೆ ನಾವು ಯಾವ ಯಾವ ರೇಟ್ಸ್ ಎಷ್ಟಾಗಿದೆ, ಪರಿಷ್ಕರಣೆ ಹೇಗಾಗಿದೆ, ಯಾವ ಎಷ್ಟೆಷ್ಟು ಪರ್ಸೆಂಟ್ನಲ್ಲಿದ್ದಾವೆ, ಎಷ್ಟೆಷ್ಟು ಪರ್ಸೆಂಟ್ಗೆ ತಂದಿದ್ದಾರೆ, ಯಾವುದು ದುಬಾರಿಯಾಗಿದೆ, ಯಾವುದು ಅಗ್ಗ ಆಗಿದೆ, ಎಲ್ಲ ವಿಚಾರಗಳನ್ನು ಕೂಡ ನಿಮ್ಮ ಮುಂದೆ ಇಲ್ಲಿಯ ತನಕ ಇಟ್ಟಿದ್ದೇವೆ. ನರೇಂದ್ರ ಮೋದಿಯವರ ಸರ್ಕಾರ ಕೊಟ್ಟಂಥ ಮಾತಿನಂತೆ ದೇಶದ ಜನರಿಗೆ GST ತಂದಾಗ ಒಂದು ರೀತಿಯಲ್ಲಿ ಸಿಕ್ಕಾಪಟ್ಟೆ ಗೊಂದಲ ಇತ್ತು. ಅದಾದ ಮೇಲೂ ತುಂಬ ಜನ, ಅದರಲ್ಲೂ ಕೂಡ ದೊಡ್ಡ ಮಟ್ಟದ ಉದ್ಯಮಿಗಳು, ಅವರದು ಒಂದು ರೀತಿಯಲ್ಲಿ ತಲೆನೋವಾಗಿತ್ತು. ಬಟ್ ಮಧ್ಯಮ ವರ್ಗದ ಜನ, ಸಣ್ಣ ಉದ್ಯಮಿಗಳೆಲ್ಲರಿಗೂ ಕೂಡ, ಅದು ಹೋಟೆಲ್ಸ್ ಇರಬಹುದು, ಸಣ್ಣ ಪುಟ್ಟ ವ್ಯಾಪಾರಿಗಳಿರಬಹುದು, ಎಲ್ಲರೂ ಕೂಡ, ಜೊತೆಗೆ ಯಾರು ಏನೇ ತಗೊಳಕ್ಕೆ ಹೋಗೋದಾದರೂ ಕೂಡ ಎಲ್ಲದರ ಮೇಲೆ GST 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 tax ಅನ್ನುವಂಥದ್ದಿತ್ತು. ಅದು ಕೂಡ ವೇರಿಯೇಷನ್ಸ್ ಆಫ್ ಟ್ಯಾಕ್ಸ್ ಪರ್ಸೆಂಟೇಜಸ್ ಇತ್ತು. ಹೀಗಾಗಿ ನಾವು ಏನು ರೇಟ್, ಆ್ಯಕ್ಚುಯಲ್ ರೇಟ್ ಇತ್ತು, ಅದರ ಮೇಲೂ ಎಲ್ಲದರ ಮೇಲೂ GST bill, GST bill ಅನ್ನುವಂಥದ್ದು ಬರ್ತಾ ಇತ್ತು. ಅದು ಒಂದು ರೀತಿಯಲ್ಲಿ ಅರ್ಥ ಆಗ್ತಾ ಇರಲಿಲ್ಲ ಸಾಮಾನ್ಯರಿಗೆ, ಯಾತಕ್ಕಾಗಿ ಮಾಡಿದ್ದಾರೆ, ಏನಕ್ಕಿದು ಅನ್ನುವಂಥದ್ದು. ಬಟ್ ಒಟ್ಟಾರೆಯ ಲೆಕ್ಕಾಚಾರದಲ್ಲಿ ಮಾಡಿರುವಂತಹ ಪರಿಷ್ಕರಣೆ ಏನಿದೆಯಲ್ಲ, ಈಗ ಇದು ಮುಂದಿನ ಪೀಳಿಗೆಗೆ ಇದರ ಲಾಭ, ಇದರ ಉಪಯೋಗಗಳು ಗೊತ್ತಾಗುವಂತೆ ಆಗಬೇಕು ಅನ್ನುವಂಥದ್ದು ನರೇಂದ್ರ ಮೋದಿಯವರ ಉದ್ದೇಶ. ಪ್ರಮುಖವಾಗಿ ಮಧ್ಯಮ ವರ್ಗದವರಿಗೆ ಆರೋಗ್ಯದ ವಿಚಾರ, ಈ ಆಸ್ಪತ್ರೆಯ ಖರ್ಚು ವೆಚ್ಚಗಳು ಅಂತ ಬಂದಾಗ ಬಹಳ ಕಷ್ಟಗಳಾಗುತ್ತೆ. ಅಂಥ ಸಂದರ್ಭಕ್ಕೆ ಈ ರೀತಿಯಾದಂಥ ಆರೋಗ್ಯ ವಿಮೆ ಸೌಲಭ್ಯ ಇರಬಹುದು, ಅದನ್ನು 0% ಮಾಡಿರೋದು, ಔಷಧಿ ವಿಚಾರ 0%, ಎಲ್ಲವೂ ಕೂಡ ತಂದಿರುವಂಥ ಪರಿಷ್ಕರಣೆಯ ನಿರ್ಧಾರವನ್ನು ಎಲ್ಲರೂ ಕೂಡ ಸ್ವಾಗತಿಸ್ತಾ ಇದ್ದಾರೆ. ಇತ್ತೀಚಿನ ಆಗಸ್ಟ್ 15ರ ಸ್ವಾತಂತ್ರ್ಯೋತ್ಸವದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ದೇಶವನ್ನುದ್ದೇಶಿಸಿ ದೇಶದ ಜನತೆಗೆ ಒಂದು ಮಾತನ್ನು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಇವತ್ತು ಕೇಂದ್ರ ಸರ್ಕಾರ GST ಸ್ಲ್ಯಾಬ್ಗಳಲ್ಲಿ ದೊಡ್ಡ ಮಟ್ಟದ ಪರಿಷ್ಕರಣೆಯನ್ನು ಮಾಡಿ ದೇಶದ ಜನರಿಗೆ ಒಂದು ರೀತಿಯಲ್ಲಿ ಗಿಫ್ಟನ್ನು ಕೊಟ್ಟಿದೆ ಮೋದಿ ಸರ್ಕಾರ. ನವರಾತ್ರಿ ಗಿಫ್ಟ್ ಕೊಟ್ಟಿದ್ದಾರೆ. GST ಸ್ಲ್ಯಾಬ್ಗಳಲ್ಲಿ ದೊಡ್ಡ ಮಟ್ಟದ ಪರಿಷ್ಕರಣೆ, ಮಧ್ಯಮ ವರ್ಗಕ್ಕೆ ಕೇಂದ್ರದಿಂದ GST ಕಡಿತ ಬಂಪರ್ ಲಾಟ್ರಿ. 12% ಮತ್ತು 28% GST ಸ್ಲ್ಯಾಬ್ಗಳಿಗೆ ಕೊಕ್ ನೀಡಲಾಗಿದೆ. ಇನ್ನು ಮುಂದೆ ಜೀವ ವಿಮೆ, ಆರೋಗ್ಯ ವಿಮೆಗಳಿಗೆ 0% ಟ್ಯಾಕ್ಸ್. ಅಪರೂಪದ ಕಾಯಿಲೆ, ಕ್ಯಾನ್ಸರ್ ಔಷಧಕ್ಕೆ ಇಲ್ಲ ಟ್ಯಾಕ್ಸ್. 33 ಜೀವರಕ್ಷಕ ಔಷಧಿಗಳು ತೆರಿಗೆಯಿಂದ ಮುಕ್ತವಾಗಿದ್ದಾವೆ.
ಸೆಪ್ಟೆಂಬರ್ 22ರಿಂದ ಕೇಂದ್ರದಿಂದ ನೂತನ GST ದರ ಜಾರಿಯಾಗಲಿದೆ. ಐಷಾರಾಮಿ ವಸ್ತುಗಳಿಗೆ 40% GST ಹಾಕೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಕೊಟ್ಟ ಮಾತಿನಂತೆ ದೇಶದ ಜನರಿಗೆ ನವರಾತ್ರಿ ಗಿಫ್ಟ್ ಅನ್ನು ಕೊಟ್ಟಿದ್ದಾರೆ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ. 12% ಮತ್ತು 28ರ ಸ್ಲ್ಯಾಬ್ಗಳಲ್ಲಿ ಪರಿಷ್ಕರಣೆ, 18% ಇದ್ದಂಥದ್ದನ್ನು 0%ಗೆ ಮಾಡಿದ್ದಾರೆ. ಯಾವ್ದ್ಯಾವುದು ಅಂತ ನೋಡ್ತಾ ಹೋಗೋದಾದರೆ, ವೈಯಕ್ತಿಕ ಆರೋಗ್ಯ ಮತ್ತು ಜೀವ ವಿಮೆ ಪಾಲಿಸಿ, 33 ಜೀವರಕ್ಷಕ ಔಷಧ ಮತ್ತು ಕ್ಯಾನ್ಸರ್ ಔಷಧ 18%ಇಂದ 0% ಆಗಿದೆ, ನೋ ಟ್ಯಾಕ್ಸ್. 12% ಇದ್ದಂಥದ್ದನ್ನು 0% ಮಾಡಿದ್ದಾರೆ. ಸ್ಕೂಲ್ ಮಕ್ಕಳು ಯೂಸ್ ಮಾಡುವಂತಹ ಪೆನ್ಸಿಲ್ಸ್, ಮ್ಯಾಪ್ಸ್, ಶಾರ್ಪ್ನರ್, ಕ್ರಯಾನ್ಸ್, ನೋಟ್ಬುಕ್ಗಳು, ಎರೇಸರ್ಸ್, ಜೊತೆಗೆ ಪನ್ನೀರ್, ಪಿಜ್ಜಾ, ಪರಾಟ, ಬ್ರೆಡ್, ಸಾದಾ ಚಪಾತಿ ಮತ್ತು ರೋಟಿ 5% 0% ಆಗಿದೆ. 18%ರಿಂದ 0%, 5% 0% ನೋಡ್ತಾ ಹೋಗೋದಾದರೆ, ಆರೋಗ್ಯದ ವಿಚಾರದಲ್ಲಿ ಜೀವ ವಿಮೆ ಪಾಲಿಸಿ, ಕ್ಯಾನ್ಸರ್ ಔಷಧ ಮತ್ತು 33 ಜೀವರಕ್ಷಕ ಔಷಧಗಳದ್ದು 18ರಿಂದ ನೋ ಟ್ಯಾಕ್ಸ್ 0%ಗೆ ಮಾಡಿದ್ದಾರೆ. ಇದರ ಜೊತೆಗೆ 5% ಇದ್ದ 12% ಇದ್ದಂತಹ ಸ್ಕೂಲ್ ಬಳಕೆಯ ವಸ್ತುಗಳು ಜೊತೆಗೆ 18% ಇದ್ದಂಥದ್ದನ್ನು 5% ಮಾಡಿದ್ದಾರೆ. ಯಾವುದ್ಯಾವುದು ಅಂದರೆ hair oil, shampoo, toothpaste, toilet soap bar, tooth brush, ಇದೆಲ್ಲವೂ ಕೂಡ 18 to 15% ಆಗಿದೆ. ಇದರ ಜೊತೆಗೆ shaving cream, thermometer.
Agriculture goods such as tractors, agricultural, horticultural and forestry machines for soil preparation or cultivation, harvesting or threshing machines, including straw or fodder balers, grass or hay movers, composting machines, etc., are all coming down from 12 to 5%. Agriculture goods such as tractors, agricultural, horticultural and forestry machines for soil preparation or cultivation, harvesting or threshing machines, including straw or fodder balers, grass or hay movers, composting.
Car, bike, TV, fridge ಕೊಳ್ಳುವವರಿಗೆ ಒಂದು ರೀತಿಯಲ್ಲಿ ಧಮಾಕ. ರೈತರಿಗೆ ಕೃಷಿ ಸಂಬಂಧಿತ ಯಂತ್ರ, ಮನೆ ಕಟ್ಟೋರಿಗೆ ಸಿಮೆಂಟ್ ಬೆಲೆಯೂ ಇಳಿಕೆ ಮಾಡಲಾಗಿದೆ. ಮಹಿಳೆಯರಿಗೆ ಹೊಲಿಗೆ ಯಂತ್ರದ ರೇಟ್ ಇಳಿಸಲು ಮುಂದಾಗಿದೆ ಕೇಂದ್ರ. Pencil, map, sharpener, crayons, notebook, eraser, paneer, pizza, paratha, bread, chapati, roti ಆಹಾರಗಳ ಮೇಲಿನ ತೆರಿಗೆ 0%ಗೆ ಇಳಿಸಿದೆ ಕೇಂದ್ರ ಸರ್ಕಾರ.
ಕಾರು, ಬೈಕ್, TV, fridge ಕೊಳ್ಳಬೇಕು ಅಂತಿರುವಂಥವರಿಗೆ ಒಂದು ರೀತಿಯಲ್ಲಿ ಬಂಪರ್. ಕೃಷಿ ಸಂಬಂಧಿತ ಯಂತ್ರ, ಸಿಮೆಂಟ್ ಬೆಲೆಯನ್ನು ಇಳಿಕೆ ಮಾಡಿದ್ದಾರೆ. ಹೊಲಿಗೆ ಯಂತ್ರದ ರೇಟ್ ಕೂಡ ಇಳಿಸೋದಕ್ಕೆ ಮುಂದಾಗಿದ್ದಾರೆ. ಇನ್ನು ಸ್ಕೂಲ್ ಬಳಕೆಯ ವಸ್ತುಗಳು, ಪೆನ್ಸಿಲ್, ಮ್ಯಾಪ್, ಶಾರ್ಪ್ನರ್, ಎರೇಸರ್, ಜೊತೆಗೆ ಪನ್ನೀರ್, ಪಿಜ್ಜಾ, ಪರಾಠ, ಬ್ರೆಡ್, ಚಪಾತಿ, ರೋಟಿ, ಒಟ್ಟಾರೆ ಆಹಾರಗಳ ಮೇಲಿನ ತೆರಿಗೆಯನ್ನು 0%ಗೆ ಕೇಂದ್ರ ಸರ್ಕಾರ ಇಳಿಸಿರುವಂಥದ್ದು. ಒಂದು ರೀತಿಯಲ್ಲಿ GST ಸ್ಲ್ಯಾಬ್ಗಳಲ್ಲಿ ಅದ್ಭುತವಾದಂಥ ಪರಿಷ್ಕರಣೆ ಮಾಡಿರುವಂಥದ್ದು. ಪ್ರಮುಖವಾಗಿ ಮಧ್ಯಮ ವರ್ಗದವರನ್ನು ಗಮನದಲ್ಲಿಟ್ಟುಕೊಂಡು ಎಲ್ಲ ವರ್ಗದವರನ್ನು ಕೂಡ, ರೈತರಿರಬಹುದು, ಮಹಿಳೆಯರಿರಬಹುದು, ಮಕ್ಕಳಿಗಿರಬಹುದು, ಎಲ್ಲ ವರ್ಗದವರನ್ನು ಗಮನದಲ್ಲಿಟ್ಟುಕೊಂಡು ಪ್ರಮುಖವಾಗಿ ಆರೋಗ್ಯದ ವಿಚಾರವನ್ನು, ರೈತರ ವಿಚಾರವನ್ನು ಇಟ್ಟುಕೊಂಡು ಬೇಕಾದಷ್ಟು ಬದಲಾವಣೆ ಮಾಡಿದ್ದಾರೆ. ಇದರ ಜೊತೆಗೆ 18% ಇದ್ದಂಥದ್ದನ್ನು 5%, ಅಂದರೆ ಟ್ರ್ಯಾಕ್ಟರ್, ಟೈರ್ ಮತ್ತು ಅದರ ಬಿಡಿ ಭಾಗಗಳು, hair oil, shampoo, toothpaste, toilet soap bar, tooth brush, shaving cream, thermometer, ಇದರಲ್ಲಿ ಈ ರೀತಿಯಾದಂಥ ಬದಲಾವಣೆ. ಜೊತೆಗೆ 12%ರಿಂದ 5%ಗೆ ಇಳಿಸಿದ್ದಾರೆ. ಅದು ಟ್ರ್ಯಾಕ್ಟರ್ ಇರಬಹುದು, ಕನ್ನಡಕದ ಮಸೂರ ಅಂದರೆ ಗ್ಲಾಸಸ್, ಜೊತೆಗೆ ಗ್ಲೋಕೋಮೀಟರ್, ಟೆಸ್ಟ್ ಸ್ಟ್ರಿಪ್ಸ್, ಹನಿ ನೀರಾವರಿ, ತುಂತುರು ನೀರಾವರಿ ಉಪಕರಣ ರೈತರಿಗೆ, ಜೊತೆಗೆ ಬೆಣ್ಣೆ, ತುಪ್ಪ, ಚೀಸ್, ಪ್ಯಾಕ್ ಆದಂತಹ ನಮ್ಕೀನ್, ಮಿಕ್ಸ್ಚರ್, ಮಕ್ಕಳ ಫೀಡಿಂಗ್ ಬಾಟಲ್, ಅಡುಗೆ ಪಾತ್ರೆಗಳು, ಬೇಬಿ ನ್ಯಾಪ್ಕಿನ್ಸ್, ಡೈಪರ್ಸ್, ಹೊಲಿಗೆ ಯಂತ್ರ, ಬೈಸಿಕಲ್, ಬಾಚಣಿಗೆ, ಛತ್ರಿ, ಇದೆಲ್ಲದರದ್ದು ಕೂಡ 12% ಇದ್ದಂತಹ GST ಟ್ಯಾಕ್ಸನ್ನು 5%ಗೆ ಇಳಿಸಿದ್ದಾರೆ. ಮಕ್ಕಳ ಫೀಡಿಂಗ್ ಬಾಟ್ಲ್ ಇರಬಹುದು, ಅಡುಗೆ ಪಾತ್ರೆ, baby napkins, diapers, tailoring machine, bicycle, ಬಾಚಣಿಗೆ, ಕೊಡೆ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಎಲ್ಲ ವರ್ಗದವರನ್ನು ಪರಿಗಣಿಸಿ ಎಲ್ಲರಿಗೂ ಅನುಕೂಲ ಆಗಬೇಕು, ಆರ್ಥಿಕತೆಯಲ್ಲಿ ಉತ್ತೇಜನ ಸಿಗಬೇಕು ಅನ್ನುವಂಥ ಕಾರಣಕ್ಕೆ ಮೋದಿಯವರು ಕೊಟ್ಟಂಥ ಮಾತಿನ ಅನುಸಾರ ಈ ಒಂದು ನಿರ್ಧಾರಕ್ಕೆ ಆರ್ಥಿಕ ಇಲಾಖೆ ಬಂದಿರುವಂಥದ್ದು. ಇನ್ನು 5% GST ಖರ್ಜೂರ, ಸಾಸ್, ಮಾಂಸ, ಸಕ್ಕರೆ ಮಿಶ್ರಿತ ಪೆಪ್ಪರ್ಮೆಂಟ್, ಜಾಮ್, ಫ್ರೂಟ್ ಜೆಲ್ಲಿ, ಎಳನೀರು, 20 ಲೀಟರ್ ನೀರಿನ ಬಾಟಲಿ, ಹಣ್ಣಿನ ಜ್ಯೂಸ್ ಮತ್ತು ಪೇಸ್ಟ್ರಿ, ಹಾಲು ಮಿಶ್ರಿತ ಪಾನೀಯ, ಐಸ್ ಕ್ರೀಮ್ ಮತ್ತು ಬಿಸ್ಕೆಟ್ಸ್ಗಳ ಮೇಲೆ 5% GST ಹಾಕಿದ್ದಾರೆ. ಅಂದರೆ ಇದ್ದಂಥದ್ದನ್ನು ಇಳಿಕೆ ಮಾಡಿದ್ದಾರೆ. ಆಹಾರಕ್ಕೆ ಸಂಬಂಧಪಟ್ಟಂತಹ ಪದಾರ್ಥಗಳು ಇದರ ಜೊತೆಗೆ 28% ಇದ್ದಂಥದ್ದನ್ನು 18%. Electronic gadgets, TV, computer monitor ಇರಬಹುದು, ಪ್ರೊಜೆಕ್ಟರ್, ಸರಕು ಸಾಗಣೆ ವಾಹನ, air conditioner car, bike, cycle, auto, goods vehicle ಇವೆಲ್ಲವೂ ಕೂಡ 28%ರಿಂದ 18%ಗೆ ಇಳಿಕೆ ಮಾಡಿದ್ದಾರೆ. TV, computer monitor, fridge, cement, projector, ಸರಕು ಸಾಗಣೆ ವಾಹನ, air conditioner car, bike, cycle, auto, goods vehicle ಇದೆಲ್ಲದರ ಮೇಲೆ 28% ಇದ್ದಂಥದ್ದನ್ನು 18%ಗೆ ಇಳಿಕೆ ಮಾಡಿದ್ದಾರೆ. ಒಟ್ಟಾರೆ ವರ್ಕೌಟ್ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ಮಧ್ಯಮ ವರ್ಗದವರು, ಸಾಮಾನ್ಯರಿಗೆ, ಉದ್ಯಮಿಗಳಿಗೆ ಇಷ್ಟು ಕೊಟ್ಟರೆ ಒಂದು ರೀತಿಯಲ್ಲಿ ಬಹಳಷ್ಟು ಉಪಯೋಗ ಆಗುವಂಥದ್ದು. ಈ ನಿರ್ಧಾರಕ್ಕೆ ಕೇಂದ್ರ ಸರ್ಕಾರ ಬಂದಿರುವಂಥದ್ದು. ಇದೆಲ್ಲವೂ ಕೂಡ ಕಡಿಮೆ ಆಗಿರುವಂಥ GST ಟ್ಯಾಕ್ಸ್ನ ಸ್ಲ್ಯಾಬ್ಸ್ ವಿಚಾರ ನಾನು ನಿಮಗೆ ತಿಳಿಸ್ತಾ ಹೋಗಿದ್ದು. ಒಟ್ಟಾರೆ ಆರೋಗ್ಯದ ವಿಚಾರ, ರೈತರ ವಿಚಾರ, ಸ್ಕೂಲ್ ಮಕ್ಕಳ ಬಳಕೆಯ ವಸ್ತುಗಳು, ಮಹಿಳೆಯರ ಬಳಕೆಯ ವಸ್ತುಗಳಿರಬಹುದು, ಆಹಾರದ ಪದಾರ್ಥಗಳ ವಿಚಾರ ಇರಬಹುದು, ಇದೆಲ್ಲವೂ ಕೂಡ ಈಗ ಸದ್ಯಕ್ಕೆ ಈ ಸ್ಲ್ಯಾಬ್ ಪರಿಷ್ಕರಣೆ ಆಗಿರುವಂಥದ್ದು. ಇದೇ ವಿಚಾರವಾಗಿ ಮುಂದಿನ ಪೀಳಿಗೆಯ GST ಸುಧಾರಣೆ.